ಫ್ರೆಂಡ್ಸ್, ಐದೇ ಐದು ನಿಮಿಷದಲ್ಲಿ ಮಾಡುವಂಥ ಬದನೆಕಾಯಿ ಗೊಜ್ಜು, ತುಂಬ ರುಚಿಯಾಗಿರುವಂಥ ಬದನೆಕಾಯಿ ಗೊಜ್ಜನ್ನು ಮಾಡೋದು ಹೇಗೆ ಅಂತ ನೋಡೋಣ ಇವತ್ತು. Welcome back to my channel Jaya Hegde Kannada YouTube channel. ನಾನು ಜಯ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಗಾರ್ಡನಿಂಗ್ ವಿಡಿಯೋಸ್ ಮತ್ತು ಈ ರೀತಿ ಕೆಲವೊಂದು ಅಡುಗೆಗಳನ್ನು ಹಾಕ್ತೀನಿ, ಮತ್ತು ಪಾಟ್ ಮಾಡೋದು ಎಲ್ಲವನ್ನು ನನ್ನ ಚಾನಲಲ್ಲಿ ನೀವು ನೋಡ್ಬೋದು. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಬನ್ನಿ ನೋಡೋಣ ಯಾವ ರೀತಿ ತುಂಬ ಬೇಗ ಮಾಡುವಂಥ ಬದನೆಕಾಯಿ ಗೊಜ್ಜು ಇದು. ನೋಡಿ, ಬದನೆಕಾಯಿನ ಒಂದನ್ನು ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿರುವಂಥದ್ದು. ಈರುಳ್ಳಿನ ಮೂರು ತೊಗೊಂಡಿದ್ದೀನಿ, ಹಾಗೆ ಒಂದು ಐದು ಟೊಮೆಟೊನ ತಗೊ ಟೊಮೆಟೊನ ತಗೊಂಡಿದ್ದೀನಿ. ಇಲ್ಲಿ ದೊಡ್ಡದಾಗಿರುವಂಥ ಬದನೆಕಾಯಿ ತೊಗೊಂಡಿದ್ದೀನಿ. ಬೀಜ ಇಲ್ಲದೇ ಇರೋದಾದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಅದನ್ನೆಲ್ಲ ದೊಡ್ಡದಾಗಿ ಹೆಚ್ಕೊಂಡಿದ್ದೀನಿ, ತುಂಬ ಸಣ್ಣದಾಗೇನೂ ಹೆಚ್ಚಿಕೊಳ್ಳೋ ಅವಶ್ಯಕತೆ ಇಲ್ಲ. ನಾವು ಅದನ್ನೆಲ್ಲ ಕುಕ್ಕರಿಗೆ ಹಾಕಿ, ನಾನಿಲ್ಲಿ ಹಸಿಮೆಣಸನ್ನು ಹಾಕಿರೋದು ಸ್ಕಿಪ್ ಆಗಿಬಿಟ್ಟಿದೆ. ಹಸಿಮೆಣಸನ್ನು ಕೂಡ ಹಾಕಬೇಕು. ನಾವು ಇಲ್ಲಿ ಖಾರ ಖಾರವಾಗಿರಬೇಕು ಇದು. ಹಾಗಾಗಿ ಟೊಮೆಟೊನ ನಾನು ನೀರಲ್ಲೇ ಹಾಕಿ ತೊಳೆದು ಅದರ ಬೀಜವನ್ನೆಲ್ಲ ತೆಗೆದು ಹಾಕ್ತೀನಿ. ಬೀಜನ, ಟೊಮೆಟೊ ಬೀಜನ ತಿನ್ನಬಾರ್ದು ಅಂತ ಹೇಳ್ತಾರೆ, ಅದು ಲಿವರಿಗೆ ಎಫೆಕ್ಟ್ ಆಗುತ್ತೆ ಅಂತ. ಹಾಗಾಗಿ ಅದನ್ನು ಬೀಜ ಹಾಕದೆ ನಾವು ಯೂಸ್ ಮಾಡೋದು ಒಳ್ಳೆಯದು ಟೊಮೆಟೊನ. ಹಾಗೆ ಈರುಳ್ಳಿನ ಕೂಡ ನಾನು ದೊಡ್ಡದಾಗೆ ಹೆಚ್ಕೊಂಡಿದ್ದೀನಿ. ಅದನ್ನೆಲ್ಲ ನಾವು ಕುಕ್ಕರಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ, ಮೆಣಸನ್ನು ಹಾಕಿರೋದು ಸ್ಕಿಪ್ ಆಗಿದೆ ಇಲ್ಲಿ. ಬೇಕಾದರೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ಬೋದು. ನಾನಿಲ್ಲಿ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಮಟ್ಟಿಗೆ, ಅದು ಸೌಳಾಗದೇ ಇರಲಿ ಅಂತ. ಹಾಗೆ ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕಿ ನಾನಿಲ್ಲಿ ಡೈರೆಕ್ಟಾಗಿ ಒಂದು ವಿಷಲ್ಸ್ ಹಾಕ್ಕೋತೀನಿ ಅಷ್ಟೇ, ಅದು ಚೆನ್ನಾಗಿ ಮೆತ್ತ ಆಗಿಬಿಡತ್ತೆ. ಹಾಗೆ ನೋಡಿ, ಅದನ್ನೆಲ್ಲ ಒಂದು ವಿಷಲ್ಸ್ ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದು ಬೆಂದಿದೆ ಅಂತ ಈ ರೀತಿ ಆಗಿರುತ್ತೆ. ಆ ನೀರು ಸಮೇತವಾಗಿ ನಾನಿಲ್ಲಿ ಸ್ಮ್ಯಾಶ್ ಮಾಡ್ಕೋತೀನಿ. ಈ ರೀತಿ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಇರುತ್ತೆ. ಇಲ್ಲಾಂದರೆ ನೀವು ಮಿಕ್ಸಿಗೆ ಹಾಕಿ ಕೂಡ ರುಬ್ಕೋಬೋದು, ಆದರೆ ಅದು ತಣ್ಣಗಾಗಬೇಕು. ಹಾಗಾಗಿ ಹಾಗಾದರೆ ಮಾತ್ರ ಮಿಕ್ಸಿಗೆ ಹಾಕಬೇಕಾಗತ್ತೆ. ಬಿಸಿ ಇರುವಾಗ ನಾವು ಮಿಕ್ಸಿ ಜಾರ್ಗೆ ಹಾಕಬಾರ್ದು, ಅದು ಹಾರತ್ತೆ. ಹಾಗಾಗಿ ನೋಡಿ, ನಾನಿಲ್ಲಿ ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಿಮಗೆ ಯಾವ ಎಣ್ಣೆ ಬೇಕೋ ಆ ಎಣ್ಣೆನ ತಗೊಳ್ಳಿ. ಹಾಗೆ ನಾನಿಲ್ಲಿ ಹಸಿ ಮೆಣಸು, ಇದು ಜೀರಿಗೆ ಮೆಣಸು ಅಂತ ತುಂಬ ಖಾರ ಇರುತ್ತೆ, ನಾನು ಅದನ್ನು ಈಗ ಮತ್ತೆ ಹಾಕ್ಕೋತೀನಿ. ಇದು ತುಂಬ ಖಾರ ಖಾರವಾಗಿ ಸ್ವಲ್ಪ ಸಿಹಿಯಾಗಿ ಇದ್ದರೆ ನನಗಿಷ್ಟ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಹಸಿ ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಮತ್ತೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ನಾವಿಲ್ಲಿ ಪ್ಲೇನಾಗಿ ಉದ್ದಿನಬೇಳೆ, ಸಾಸಿವೆ ಹಾಕಿ ಅದಕ್ಕೆ ಒಗ್ಗರಣೆನ ಹಾಕ್ಕೋಬೇಕು. ನೋಡಿ, ಈ ರೀತಿ ನಾನು ಮೆಣಸನ್ನು ಹಾಗೆ ಕತ್ರಿನಲ್ಲಿ ಕಟ್ ಮಾಡಿ ಹಾಕ್ಬಿಡ್ತೀನಿ. ಹಾಗೆ ಹಾಕಿ ನೋಡಿ, ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಉದ್ದಿನಬೇಳೆ ಕೆಂಪಗಾಗೋವರೆಗೆ ನಾವು ಸ್ವಲ್ಪ ಬಾಡಿಸ್ಕೋಬೇಕು.
ಆಮೇಲೆ ನಾನು ಸ್ವಲ್ಪ ಜೀರಿಗೆನ ಹಾಕ್ಕೋತೀನಿ. ಜೀರಿಗೆ ಫ್ಲೇವರ್ ಚೆನ್ನಾಗಿರತ್ತೆ ಹಾಕ್ಕೊಂಡ್ರೆ. ನೋಡಿ ಇಲ್ಲಿ ಕಡಿ ಸಾಸಿವೆ, ಆಮೇಲೆ ಸಣ್ಣದಾಗಿ ಹೆಚ್ಚಿರುವಂಥ ಕರಿಬೇವು ಮತ್ತು ಬೆಳ್ಳುಳ್ಳಿ. ಬೆಳ್ಳುಳ್ಳಿನೂ ಸ್ವಲ್ಪ ಹಾಕಿ ಬಾಡಿಸ್ಕೋತೀನಿ ನಾನಿಲ್ಲಿ. ನೀವು ಬೇಕಾದರೆ ಬೇಯಿಸ್ಬೇಕಾದ್ರೂ ಕೂಡ ಬೆಳ್ಳುಳ್ಳಿನ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಒಂದು ಚಿಟಿಕೆ ಅರಿಶಿನ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಕೆಂಪಗಾದ ಮೇಲೆ ನೋಡಿ, ಚಿಟಿ ಗುಟ್ಟಿದ ಮೇಲೆ ನಾನಿಲ್ಲಿ ಆ ಮಸಾಲೆನ ಹಾಕ್ಕೋತೀನಿ. ನಾವು ಬದನೆಕಾಯಿ ಎಲ್ಲ ಹಾಕಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ಹಾಕಿ ಸ್ವಲ್ಪ ಬೆಲ್ಲನ ಹಾಕ್ತೀನಿ ನಾನಿಲ್ಲಿ. ಸ್ವಲ್ಪ ನೀವು ಬೇಕಾದರೆ ಸ್ಕಿಪ್ ಮಾಡ್ಕೋಬೋದು, ನನಗೆ ಇಷ್ಟ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮಸಾಲೆ ಪೌಡ್ರನ್ನು ಹಾಕಿದ್ದೀನಿ. ಯಾವುದಾದ್ರೂ ಮಸಾಲೆ ಪೌಡ್ರ್ ಇದ್ದರೆ, ಪಾವ್ ಭಾಜಿ ಮಸಾಲೆ ಇದ್ದರೆ ಹಾಕ್ಕೊಳ್ಳಿ. ಸ್ವಲ್ಪ ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀನಿ ನಾನು. ನೀವು ಇದನ್ನು ಸ್ಕಿಪ್ ಮಾಡ್ಬೋದು. ನೀವು ಖಾರಕ್ಕೆ ಹಸಿ ಮೆಣಸನ್ನೇ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಕೋಬೋದು. ನೋಡಿ, ಇವನ್ನೆಲ್ಲ ಹಾಕಿ ಚೆನ್ನಾಗಿ ಅದು ಕುದಿ ಬರಬೇಕು. ಚೆನ್ನಾಗಿ ಕುದಿ ಬಂದು ಆ ನೀರು ನೀರು ಆಗಿರೋದೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಕುದ್ದಿದ್ರೆ ಚೆನ್ನಾಗಿರತ್ತೆ. ಇಲ್ಲ ಅಂದರೆ ಸ್ವಲ್ಪ ಸೌಳಾಗ್ಬಿಡತ್ತೆ, ನೀರಿರತ್ತಲ್ಲ ಹಾಗಾಗಿ. ನಾನು ನೀರನ್ನೆಲ್ಲ ಸ್ವಲ್ಪ ಆರಿಸ್ಕೋತೀನಿ. ನೀವು ಚಪಾತಿ, ರೊಟ್ಟಿ ಎಲ್ಲವಕ್ಕೂ ಇದನ್ನು ಹಾಕ್ಕೋಬೋದು. ಅನ್ನದ ಜೊತೆ ಕೂಡ ಸರ್ವ್ ಮಾಡ್ಬೋದು, ತುಂಬ ರುಚಿಯಾಗಿರತ್ತೆ. ಮತ್ತು ನಿಮಗೆ ಯಾವ ರೀತಿ ಹದದಲ್ಲಿ ಬೇಕೋ ಆ ಹದದಲ್ಲಿ ನಾವು ಇದನ್ನು ಮಾಡ್ಕೋಬೋದು. ಬೇಕಾದರೆ ಸ್ವಲ್ಪ ಇದನ್ನು ಇನ್ನು ಸ್ವಲ್ಪ ನೀರು ನೀರು ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಇದನ್ನು ಸರ್ವ್ ಮಾಡ್ಕೋಬೋದು. ನೀವು ಇಲ್ಲಿ ಮೆಣಸಿನ ಹಿಟ್ಟು ಅಂದರೆ ಖಾರದ ಹಿಟ್ಟನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ನೋಡಿ, ಈ ಹದದಲ್ಲಿದ್ದರೆ ನನಗೆ ತುಂಬ ಚೆನ್ನಾಗಿರುತ್ತೆ. ಈ ಹದದಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ನಾನಿದನ್ನು ಅನ್ನದ ಜೊತೆ ಹಾಕ್ಕೊಳ್ಳೋಕ್ಕೆ ಮಾಡ್ಕೊಂಡಿದ್ದೀನಿ. ಅನ್ನದ ಜೊತೆ ಒಂದು ಹಪ್ಪಳ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಮಾಡಿ ನೋಡಿ, ಇದನ್ನು ತುಂಬ ಚೆನ್ನಾಗಿರುತ್ತೆ. Thank you for watching.